ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ರೆಸಿಪಿ ಬೇಕ್ರಿ ಸ್ಟೈಲಲ್ಲಿ ಸಿಗುವಂತಹ ಚಂದಮಾಮ ಬಿಸ್ಕೆಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಚಿಕ್ಕ ಮಕ್ಕಳಿಂದ ಹಿಡ್ದು ದೊಡ್ಡೋರವರೆಗೂ ಇಷ್ಟ ಆಗುವಂತಹ ಬಿಸ್ಕೆಟ್ಟು. ಬಾಯಲ್ಲಿಟ್ಟರೆ ಕರ್ಗೋ ಥರ ಇರುತ್ತೆ. ಬೇಕ್ರಿಲಿ ಯಾವ ರೀತಿ ಸಿಗುತ್ತೆ ಅದೇ ರೀತಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ಅದು ಹೇಗೆ ಮಾಡೋದು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಮೊದಲಿಗೆ ಇಲ್ಲಿ ನಾನು ನಾಲ್ಕು ಸ್ಪೂನು ಸಕ್ಕರೆ ತೊಗೊಂಡಿದ್ದೀನಿ. ಇದನ್ನು ನಾವು ಪುಡಿ ಮಾಡ್ಕೋಬೇಕು ಸಕ್ಕರೆನ. ನೋಡಿ, ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ಸಕ್ಕರೆ ಪುಡಿ ಮಾಡ್ಕೊಂಡಿರೋದನ್ನ ಜಲ್ಡಿ ಮಾಡ್ಕೋಬೇಕು. ಯಾಕಂದರೆ ಅದು ಸ್ವಲ್ಪ ತರ್ತರಿ ದಪ್ಪ ಇದ್ದರೆ ಅದರಲ್ಲಿ ಬೇಗ ಕರ್ಗೋಲ್ಲ. ಅದರಿಂದ ಈ ಥರ ಜಲ್ಡಿ ಮಾಡಿಕೊಂಡ್ರೆ ನೈಸ್ಗಿರೋದೆಲ್ಲ ಕೆಳಗಡೆ ಬೀಳುತ್ತೆ. ನೋಡಿ, ಇದು ಏನು ಕರೋ ಮೇಲೆ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಕಾಲು ಬಟ್ಲಷ್ಟು ತುಪ್ಪ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಹಾಕ್ಕೊಂಡು ನಾವಿದು ಕ್ರೀಮ್ ಥರ ಆಗಬೇಕು. ಕ್ರೀಮ್ ಥರ ಬರೋವರೆಗೂ ನಾವು ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ಕೈ ಬಿಡ್ದೇ ನಾವು ಇದು ಕ್ರೀಮ್ ರೀತಿ ಬರೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಆದರೆ ತುಪ್ಪ ಒಂದೇ ಸಲ ಹಾಕೋಬಾರ್ದು, ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಕ್ರೀಮ್ ಥರ ಬರಬೇಕು. ಇವಾಗ ಇದನ್ನು ಸೈಡಲ್ಲಿ ಎತ್ತಿಡೋಣ. ಇದು ನಾನು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಇದು ಬಿಸಿ ಆಗ್ತಾ ಇರಬೇಕು. ನಾವು ಅದು ಹಿಟ್ಟೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಇದು ಬಿಸಿಯಾಗಿರುತ್ತೆ. ಈ ಥರ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಬೇಕು ಅದ್ರ ಮೇಲೆ. ಒಂದು ಹದಿನೈದು ನಿಮಿಷ ಬಿಸಿ ಆಯ್ತಾ ಇರಲಿ ಇದು. ಅಷ್ಟೊತ್ತಿಗೆ ನೋಡಿ, ಇದು ಕ್ರೀಮ್ ರೀತಿ ಬಂದಿದೆ. ಅದು ಐಸ್ ಕ್ರೀಮು ಇರುತ್ತಲ್ಲ, ಆ ರೀತಿ ಬರಬೇಕು ಇದು. ಇದು ಕೂಡ ರೆಡಿಯಾಗಿದೆ. ಇಲ್ಲಿ ಒಂದು ಬಟ್ಲು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಮೈದಾ ಬದಲು ಗೋಧಿ ಹಸಿಟ್ಟಲ್ಲೂ ಮಾಡ್ಕೋಬೋದು ಇದನ್ನು. ಸಕ್ಕರೆ ಪುಡಿ ಮತ್ತು ತುಪ್ಪ. ನಾನಿಲ್ಲಿ ಒಂದು ಬಟ್ಲಿಗೆ ಕಾಲು ಬಟ್ಲು ಅಂದರೆ ಒಂದು ನಾಲ್ಕು ಸ್ಪೂನು ತುಪ್ಪ ತೊಗೊಂಡಿದ್ದೀನಿ ಅಷ್ಟೇ. ಇದು ಬರೀ ತುಪ್ಪದಲ್ಲೇ ಕಲಿಸ್ಕೊತಾ ಇದ್ದೀನಿ. ಚೆನ್ನಾಗಿ ನಾವು ಹಿಟ್ಟನ್ನ ಕಲಿಸ್ಕೋಬೇಕು. ನೋಡಿ, ತುಪ್ಪನ ನಾನು ಏನು ಕಾಲು ಬಟ್ಲು ತುಪ್ಪ ತೊಗೊಂಡಿದ್ದೆ, ಪೂರ್ತಿ ಎಲ್ಲನೂ ಹಾಕ್ಕೊಂಡಿದ್ದೀನಿ. ನೀಟಾಗಿ ಕಲಿಸ್ಕೋಬೇಕು. ಒಂದು ಕಾಲು ಟೀ ಸ್ಪೂನಷ್ಟು ಒಂದು ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ನೀಟಾಗಿ ನಾವು ಆದಷ್ಟು ನೀಟಾಗಿ ನಾವು ಹಿಟ್ಟನ್ನು ಬಿದ್ದಿಸ್ಕೋಬೇಕು. ಆವಾಗ ಬಿಸ್ಕೆಟು ತುಂಬಾ ಚೆನ್ನಾಗಿ ಬರುತ್ತೆ. ಸೇಮು ಬೇಕ್ರಿಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ. ನೋಡಿ, ಹಸಿಟ್ಟು ಕಲಿಸಿದಾಗ ಈ ಹದ ಬರಬೇಕು. ಇವಾಗ ಹಿಟ್ಟು ಕೂಡ ರೆಡಿಯಾಗಿದೆ ಕಲಸಿ.
ಇವಾಗ ನಾವು ಒಂದು ತಟ್ಟೆ ತಗೊಂಡು ನಾವೇನು ಹಿಟ್ಟನ್ನ ಕಲಸಿಟ್ಟಿದ್ವೋ ಅದನ್ನು ನಾವು ಈ ಥರ ಕೈಯಲ್ಲಿ ಸ್ವಲ್ಪ ರೆಡಿ ಮಾಡ್ಕೋಬೇಕು. ಜಾಸ್ತಿ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು, ಸ್ವಲ್ಪ ದಪ್ಪ ಇರಬೇಕು. ಇವಾಗ ಸೈಡಲ್ಲೆಲ್ಲ ನೀಟಾಗಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ದಪ್ಪ ಇರಬೇಕು, ಈ ತಿಕ್ನೆಸ್ ಇರಬೇಕು. ಆವಾಗ ಬಿಸ್ಕೆಟು ಸ್ವಲ್ಪ ದಪ್ಪಕ್ಕೆ ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ನಾವು ಚಂದ್ರಂದು ಶೇಪ್ ತೆಗಿಬೇಕಲ್ವ, ಈ ಥರ ಒಂದು ಲೋಟ ತಗೊಂಡು ಇದು ನೋಡಿ ಫಸ್ಟ್ನೇದು ಸ್ವಲ್ಪ ಇದು ವೇಸ್ಟು, ಆಮೇಲೆ ಲಾಸ್ಟಲ್ಲಿ ಇದನ್ನೆಲ್ಲ ಸರಿ ಮಾಡ್ಕೋಬೇಕು. ಈ ಥರ ಪ್ರೆಸ್ ಮಾಡಿಬಿಟ್ಟು ಈ ಥರ ಶೇಪ್ಗೆ ಚಂದ್ರನ ಶೇಪ್ ಇರುತ್ತಲ್ಲ ಆ ಥರ ಕಟ್ ಮಾಡ್ಕೊಳ್ಳೋಣ. ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ. ಇಲ್ಲ ಗಾಜಿನ ಲೋಟದಲ್ಲಾದ್ರೂ ಮಾಡ್ಕೋಬೋದು. ಎಲ್ಲನೂ ಇದೇ ಥರ ಮಾಡ್ಕೋತಾ ಇದ್ದೀನಿ. ನೋಡ್ಕೊಂಡು ನೀಟಾಗಿ ಶೇಪ್ ಮಾಡ್ಕೊಳ್ಳಿ ನೀವು. ಆಮೇಲೆ ಇದು ಲಾಸ್ಟಲ್ಲಿ ಇರೋದೆಲ್ಲ ವೇಸ್ಟ್ ಎಲ್ಲ ಇನ್ನೊಂದ್ಸಲ ನೀವು ಉಂಡೆ ಕಟ್ಬಿಟ್ಟು ಈ ಥರ ರೆಡಿ ಮಾಡ್ಕೋಬೇಕು. ನೋಡಿ, ಎಲ್ಲನೂ ಇದೇ ರೀತಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಇದನ್ನೆಲ್ಲ ವೇಸ್ಟ್ ಆಗಿರೋದನ್ನ ತಿರ್ಗಾ ನಾವು ಉಂಡೆ ಮಾಡ್ಕೊಂಡು ತಿರ್ಗಾ ನಾವು ಅದೇ ರೀತಿ ಮಾಡ್ಕೊಂಡು ನಾವು ಕಟ್ ಮಾಡ್ಕೋಬೇಕು. ಇಲ್ಲಾಂದರೆ ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಹಸಿಟ್ಟು ಮಿಕ್ಕಿದ್ರೆ ಅದನ್ನು ಬಿಸ್ಕೆಟ್ ಥರನಾದರೂ ಮಾಡ್ಕೋಬೋದು. ಎಲ್ಲನೂ ಇದೇ ರೀತಿ ಮಾಡ್ಕೋತಾ ಇದ್ದೀನಿ. ಸೇಮು ಬೇಕ್ರಿಲಿ ಸಿಗುತ್ತಲ್ಲ ಅದೇ ರೀತಿ ಬಾಯಿಗಿಟ್ರೆ ಕರಗೋ ಥರ ಇರುತ್ತೆ. ಅಂದರೆ ಈಸಿ, ಮನೇಲಿರೋ ಪದಾರ್ಥಗಳಿಂದನೇ ಮಾಡ್ಕೋಬೋದು ನಾವು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲನೂ ಇದೇ ರೀತಿ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನಾನು ಏನು ಒಂದು ಪಾತ್ರೆ ಇಟ್ಟಿದ್ನೋ ಅದು ಕೂಡ ಬಿಸಿಯಾಗಿದೆ. ಇವಾಗ ಇದನ್ನು ಇಪ್ಪತ್ತೈದರಿಂದ ಒಂದು ಮೂವತ್ತು ನಿಮಿಷನಾದರೂ ಸ್ಟೀಮಲ್ಲಿ ನಾವು ಇದನ್ನು ಬೇಯಿಸ್ಕೋಬೇಕು. ನಾನು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಇಟ್ಟಿದ್ದೆ. ತುಂಬಾ ಚೆನ್ನಾಗಿ ಬಂದಿದೆ. ನೋಡಿದ್ರಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಈಸಿಯಾಗಿ ಮನೇಲೇ ಕೂಡ ಮಾಡ್ಕೋಬೋದು.
ಇವಾಗ ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಟ್ಟು ಇದೊಂದು ಸ್ವಲ್ಪ ಸೈಡ್ಗೆ ಎತ್ತಿಟ್ಬಿಟ್ಟು ಸ್ವಲ್ಪ ತಣ್ಣಗಾಗೋವರೆಗೂ ಬಿಡೋಣ. ಬಿಸಿ ಇರುತ್ತೆ. ಇವಾಗ ತಣ್ಣಗಾಗಬೇಕು ಸ್ವಲ್ಪ. ಇವಾಗ ತಣ್ಣಗಾಗಿದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಂದ್ಸಲಿ ಈ ರೀತಿ ಟ್ರೈ ಮಾಡಿಬಿಟ್ಟು ಹೇಳಿ ಹೇಗೆ ಬಂತು ಅಂತ. ಸೇಮು ಬೇಕ್ರಿಲಿ ಯಾವ ರೀತಿ ಇರುತ್ತೆ ಅದೇ ಥರನೇ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಚಂದಮಾಮ ಬಿಸ್ಕೆಟ್ ಎಷ್ಟು ಈಸಿಯಾಗಿ ಮನೇಲೇ ಮಾಡ್ಕೋಬೋದು ಅಂತ. ಬೇಕ್ರಿಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ಮನೇಲೇ ಮಾಡ್ಕೋಬೋದು, ಕಮ್ಮಿ ಇಂಗ್ರೀಡಿಯೆಂಟ್ಸು. ಪ್ಲೀಸ್ ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವು ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.